gruhalakshmi ಯೋಜನೆಯ 6ನೇ ಕಂತಿನ ಹಣಕ್ಕೆ ಮತ್ತೆ 2 ಹೊಸ ರೂಲ್ಸ್ ನ ಸರ್ಕಾರ ತಗೊಂಬಂದ್ಬಿಟ್ಟಿದೆ. ದಿನಕ್ಕೊಂದು ರೂಲ್ಸ್ ಖಂಡಿತ ಬರ್ತಾ ಇರುತ್ತೆ, ರಾತ್ರೋರಾತ್ರಿ ರೂಲ್ಸ್ಗಳು ಬರ್ತಾ ಇರುತ್ತೆ. ಸೊ ಎಲ್ಲದಕ್ಕೂ ನಾವು ಕೂಡ ಸಿದ್ಧವಾಗಿರ್ಬೇಕು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮತ್ತೊಂದು ಕ್ವಿಕ್ ಅಪ್ಡೇಟ್ ನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ swathi infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತನ ಹೇಳ್ತಾ ಇದ್ದೀನಿ. ಸೊ ಏನು ವಿಚಾರ ಅಂತ ಹೇಳಿದ್ರೆ, gruhalakshmiಯ 6ನೇ ಕಂತಿನ ಹಣ ಈಗ ಆಲ್ರೆಡಿ ತಾರೀಕು 6 ಆಗ್ತಾ ಬರ್ತಾ ಇದೆ, ಇನ್ನು ಹಣ ಬರ್ಲಿಲ್ಲ ಕೆಲವ್ರಿಗೆ, ಅಥವಾ ಇನ್ನೊಂದ್ ಸ್ವಲ್ಪ ದಿನ ಆಗುತ್ತೆ ಹಣ ಬರೋದಿಕ್ಕೆ. ಸೊ ಎಲ್ಲ ವೇಟಿಂಗ್ ಅಲ್ಲಿ ಇರ್ತೀರಾ. ಹಾಗೇನೆ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ 24 ಲಕ್ಷ ಮಹಿಳೆಯರಿಗೆ gruhalakshmi ಯೋಜನೆ ಹಣ ಕೂಡ ಬರೋದಿಲ್ಲ ಅಂತ ಹೇಳ್ದೆ ನಾನು. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. gruhalakshmi ಯೋಜನೆ 6ನೇ ಕಂತಿನ ಹಣ ಬರ್ಬೇಕಾಗಿತ್ತು, ಬಟ್ ಇನ್ನ ಬಂದಿಲ್ಲ. ಜೊತೆಗೆ 2 ಹೊಸ ರೂಲ್ಸ್ ನ ತಗೊಂಡ್ಬಂದಿದ್ದಾರೆ. ಈ ಹೊಸ ರೂಲ್ಸ್ ಅಂತ ಹೇಳಿದ್ರೆ, ಹೊಸ ರೂಲ್ಸ್ ಏನಾರ ನಾವು ತುಂಬಾ ದಿನದ ಹೇಳ್ಕೊಂಡೇ ಬಂದಿದೀವಿ, ಇದನ್ನೆಲ್ಲ ಅಪ್ಗ್ರೇಡ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಈಗ ಆಧಾರ್ ಕಾರ್ಡು ಎಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ಗೊತ್ತು ನಿಮಗೆ. ಆಧಾರ್ ಕಾರ್ಡು 10 ವರ್ಷದ ಹಿಂದೆ ಯಾರೆಲ್ಲ ಮಾಡಿಸಿದ್ದೀರಾ, ಇವರು ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು, ಓಕೆನಾ? ಇದನ್ನ ನಾವು ಲೈವ್ ಪ್ರೂಫ್ ಅಲ್ಲೂ ಕೂಡ ತೋರಿಸಿದೀವಿ, ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಅಂತ ಹೇಳ್ಬಿಟ್ಟು. ಆದ್ರೂ ಜನ ಇನ್ನೂ ಅದ್ರ ಬಗ್ಗೆ ಗಮನನ ಹರಿಸ್ತಿಲ್ಲ, ಓಕೆನಾ? ಆಧಾರ್ ಕಾರ್ಡ್ಗೂ ಇವಾಗ gruhalakshmiಗೂ ಏನ್ ಸಂಬಂಧ ಅಂದ್ರೆ ಎಲ್ಲಾ ಸಂಬಂಧ ಇದೆ. ಇದ್ರ ಜೊತೆಗೆ ಇವಾಗ ಅನ್ನಭಾಗ್ಯ ಕೂಡ ಕ್ಯಾನ್ಸಲ್ ಆಗುವಂತ ಎಲ್ಲಾ ಒಂದು ಸೂಚನೆಗಳು ಕಾಣಿಸ್ತಾ ಇರುವಂತದ್ದು. ಆಧಾರ್ ಕಾರ್ಡ್ ಇದ್ರೇನೆ ಇದೆಲ್ಲ ಬೇಸ್ ಸಿಗುವಂತದ್ದು, ಓಕೆನಾ? ಸೊ ಇವಾಗ ಆಧಾರ್ ಕಾರ್ಡ್ 10 ವರ್ಷದ ಹಿಂದೆ ಯಾರೆಲ್ಲ ಮಾಡಿಸ್ಕೊಂಡಿದ್ದೀರಾ, ನಿಮ್ಮ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡ್ಬೇಕು. ಅಪ್ಡೇಟ್ ಏನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ, ನಾವು ಬದುಕಿದೀವಿ, ನಾವು ಕರೆಕ್ಟ್ ಆಗಿದೀವಿ, ಅಥವಾ ಸೇಮ್ ಅಡ್ರೆಸ್ ಇದಿರೋ ಅಡ್ರೆಸ್ ಅಲ್ಲೇ ಅದು ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿದೆ, ನಾವು ಕರೆಕ್ಟ್ ಆಗಿದೀವಿ ಅಂತ ಹೇಳಿ ಒಂದು ಅಟೆಂಡೆನ್ಸ್ ಹಾಕೋ ತರ ಇವಾಗ 10 ವರ್ಷದಿಂದ ಮಾಡ್ಸಿರೋರು ಅಪ್ಡೇಟ್ ಮಾಡಿಸ್ಬೇಕು. ಈ ಅಪ್ಡೇಟ್ ನ ಮಾಡ್ಸೋದಕ್ಕೆ ಸರ್ಕಾರ ಬಹಳಷ್ಟು ಟೈಮ್ ಲಿಮಿಟ್ ನ ಕೊಟ್ಟಿತ್ತು, ಎಕ್ಸ್ಟೆಂಡ್ ಮಾಡ್ಕೊಂತಾನೆ ಬಂದ್ರು. ಓಕೆ, ಇನ್ನೂ ಜನ ಮಾಡ್ಸಿಲ್ಲ, ಮಾಡ್ಲಿ ಮಾಡ್ಲಿ ಅಂತ ಹೇಳ್ಬಿಟ್ಟು. ಸೊ ಮಾರ್ಚ್ 14ನೇ ತಾರೀಕು ತನಕನೂ ಮತ್ತೆ ಕೊನೆಯ ದಿನಾಂಕನ ಕೊಟ್ಟಿರುವಂತದ್ದು. ಈಗ 2024 ಅಂದ್ರೆ ಮುಂದಿನ ತಿಂಗಳಿಗೆ ಇದು ಲಾಸ್ಟ್ ಆಗುತ್ತೆ, ಓಕೆನಾ? ಲಾಸ್ಟ್ ಆಗೋ ಅಷ್ಟೊತ್ತಿಗೆ ನೀವು ಇದನ್ನ ಕ್ಲಿಯರ್ ಮಾಡ್ಕೋಬೇಕು. ಓಕೆ, ಈಗ ನಾನು ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ gruhalakshmi ಯೋಜನೆಗೆ ನೀವು ಆಧಾರ್ ಕಾರ್ಡ್ ನ ಕೊಟ್ಟಿರ್ತೀರಾ, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಾಯ್ತು, ಈ ಕಡೆ ಹೋಗಿ gruhalakshmiದು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಾಯ್ತು. ನೀವ್ ಯಾವ್ದನ್ನೂ ಮಾಡಲ್ಲ, ಯಾವ್ದಕ್ಕೂ ರೆಡಿ ಇಲ್ಲ ಅಂತ ಹೇಳಿದಾಗ ಸರ್ಕಾರ ಏನ್ ಮಾಡುತ್ತೆ, ಎಲ್ಲಾನು ಕ್ಯಾನ್ಸಲ್ ಮಾಡುತ್ತೆ. ಸೊ ಇವಾಗ ನಿಮ್ಗೆ 2 ಕೆಲಸ ಆಗುತ್ತೆ, ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗುತ್ತೆ, ಈ ಕಡೆ gruhalakshmiಯ ಹಣ ಕೂಡ ಬರುತ್ತೆ. ಸೊ ಕ್ವಿಕ್ ಆಗಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನು ದಯವಿಟ್ಟು ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡೋದು ಹೇಗೆ ಅಂತ ಹೇಳಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ಆ ರೀತಿ ಹೋಗಿ ನೀವು ಅಪ್ಡೇಟ್ ನ ಮಾಡ್ಬೋದು ಈಸಿಯಾಗಿ, ಓಕೆನಾ? ಸೊ ಅಪ್ಡೇಟ್ ಮಾಡುವಂತ ವಿಚಾರ ಒಂದನೇದಾಯ್ತು. ಎರಡನೇ ಕಂಡೀಷನ್ ಏನು ಅಂತ ಹೇಳಿದ್ರೆ, ನಿಮ್ಮ ಅಡ್ರೆಸ್, ಆಧಾರ್ ಕಾರ್ಡ್ ಅಲ್ಲಿ ಇರುವಂತ ಅಡ್ರೆಸ್ಸು, ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ಇರುವಂತ ಅಡ್ರೆಸ್ಸು ಎರಡು ಒಂದೇ ಇರಬೇಕು. ಈ ಮನೆಯಲ್ಲಿ ಇದ್ದು ಬೇರೆ ಅಡ್ರೆಸ್ ಕೊಟ್ಟಿದ್ದೀರಾ, ಹಳೆ ಮನೆ ಅಡ್ರೆಸ್ ಕೊಟ್ಟಿದ್ದೀರಾ, ಅಥವಾ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಬೇರೆ ಅಡ್ರೆಸ್ ಇದ್ದು ಆಧಾರ್ ಕಾರ್ಡ್ ಅಲ್ಲಿ ಹೊಸ ಮನೆ ಅಡ್ರೆಸ್ ಇದ್ರೆ ಆಗೋದಿಲ್ಲ. ನೀವು ಎಲ್ಲೇ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ರು ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸ್ಬೇಕಾಗುತ್ತೆ. ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಅಲ್ಲಿ ಏನಿದೆ ಅದನ್ನೇ ಈ ಒಂದು ವಿಚಾರದಲ್ಲಿ ಟ್ಯಾಲಿ ಆಗ್ಬೇಕು. ಸೊ ಹಾಗಾಗಿ ದಯವಿಟ್ಟು ಎಚ್ಚರದಿಂದ ಇರಿ. ನಿಮ್ಮ ಆಧಾರ್ ಕಾರ್ಡು ಹಾಗೇನೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಅಡ್ರೆಸ್ ಕರೆಕ್ಟ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡಿ. ತಪ್ಪಾಗಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹೋಗಿ ಅಡ್ರೆಸ್ ನ ಚೇಂಜ್ ಮಾಡಿಸಿ, ಇಲ್ಲ ಪಾಸ್ಬುಕ್ ಅಲ್ಲಿ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಂದ್ರೆ ಬ್ಯಾಂಕ್ ಹೋಗಿ ನಿಮ್ಮ ಅಡ್ರೆಸ್ ಪ್ರೂಫ್ ನ ಚೇಂಜ್ ಮಾಡಿಸ್ಬೋದು. ಸೊ ಎರಡು ಕಂಡೀಷನ್ ಸರ್ಕಾರದಿಂದ ಹೇಳಿರುವಂತದ್ದು, ಒಂದು ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೋಬೇಕು, ಹಾಗೆ ಅಡ್ರೆಸ್ ಪ್ರೂಫ್ ಕರೆಕ್ಟ್ ಆಗಿರ್ಬೇಕು, ಎರಡೂನು ಮ್ಯಾಚ್ ಆಗ್ಬೇಕು ಅಂತ ಹೇಳ್ಬಿಟ್ಟು ರೂಲ್ಸ್ ನ ಮಾಡಿರುವಂತದ್ದು. ಸೊ ಹಾಗಾಗಿ ಇದನ್ನ ದಯವಿಟ್ಟು ಕನ್ಸಿಡರೇಷನ್ ಮಾಡ್ಕೊಳ್ಳಿ. ಈಗಲೇ ಹೋಗಿ ನಾನು ಹೇಳಿರುವಂತ ಅಷ್ಟು ವಿಚಾರಗಳನ್ನ ಮಾಡಿದ್ರೆ ನಿಮ್ಗೆ gruhalakshmi 6ನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ, ಎಲ್ಲೂ ಹೋಗೋದಿಲ್ಲ. ಓಕೆನಾ? ಸೊ ಹಾಗೇನೆ 26 ಲಕ್ಷ ಮಹಿಳೆಯರ ಒಂದು ಆಧಾರ್ ಕಾರ್ಡ್, ಇದು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿ ಕೂಡ ವದಂತಿ ಬಂದಿರುವಂತದ್ದು. ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಫ್ರಾಡ್ ನ ಮಾಡಿರುವಂತದ್ದು. ಈಗ BPL ration card ನ ಇಟ್ಕೊಂಡು ಬಹಳಷ್ಟು ಜನ ಮಿಸ್ಯೂಸ್ ನ ಕೂಡ ಮಾಡ್ಕೊಂಡಿದ್ದಾರೆ, ಕರೆಕ್ಟ್ ಅಲ್ವಾ? ಈ ಮಿಸ್ಯೂಸ್ ಗಳನ್ನ ಮಾಡ್ಕೊಂಡಿರೋದ್ರಿಂದ ಬೇರೆಯವರಿಗೆ ಲಾಭಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡ್ತಾ ಇದೆ, ಈಗ ಫೇಕ್ ಆಗಿ ಹಾಕಿರುವಂತ ಡಾಕ್ಯುಮೆಂಟ್ಸ್ ನ ಎಲ್ಲಾನು ಸಾರ್ಟ್ ಔಟ್ ನ ಮಾಡ್ಕೊಂಡು ಈಗ ಅವರಿಗೆ gruhalakshmi ಯೋಜನೆ ಹಣನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅವರು ಸರ್ಕಾರಿ ನೌಕರರಾಗಿದ್ದಾರೆ, GST pay ಮಾಡ್ತಾ ಇದ್ದಾರೆ, ಎಲ್ಲ ಇದ್ರೂನು ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ. ಓಕೆನಾ? ಅಂತವರಿಗೆ 26 ಲಕ್ಷ ಮಹಿಳೆಯರಿಗೆ ಕ್ಯಾನ್ಸಲ್ ನ ಮಾಡಿದ್ದಾರೆ. ಸೊ ಹಾಗಾಗಿ 1 ಕೋಟಿ ಪ್ಲಸ್ ಇದ್ರು gruhalakshmi ಯೋಜನೆಗೆ ಹಾಕಿದಾಗ ಅರ್ಜಿನ, ಇವಾಗ ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿಚಾರನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು. ನಾನು ನಿಮ್ಗೆ ಇವಾಗ ಏನು ಅನ್ನಭಾಗ್ಯದ್ದು ಹೇಳಿದೆ ಗೊತ್ತಾ, ಅನ್ನಭಾಗ್ಯ ಹಣ ಬರ್ಬೇಕು ಅಂತ ಹೇಳಿದ್ರೆ ಇದನ್ನ ಮಾಡಿಸ್ಲೇಬೇಕು ಅಂತ ಕೂಡ ನಾನು ಹೇಳಿದೆ. ಅನ್ನಭಾಗ್ಯ ಕ್ಯಾನ್ಸಲ್ ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡು ಮತ್ತೆ ನಿಮ್ಮ BPL card ಏನಿದೆ ಇದೆರಡು ಕರೆಕ್ಟ್ ಆಗಿ ಲಿಂಕ್ ಆಗಿರ್ಬೇಕು. ಲಿಂಕ್ ಆಗಿಲ್ಲ ಅಂದ್ರೆ ನಿಮ್ಮ ಅನ್ನಭಾಗ್ಯ ಕೂಡ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಓಕೆನಾ? ಸೊ ಎಲ್ಲ ಒಂದೊಂದೊಂದೊಂದೊಂದು ಕನೆಕ್ಟಿವಿಟಿ ಇಲ್ಲಿ ಬರ್ತಾ ಇರುವಂತದ್ದು. ಹಾಗಾಗಿ ಸರ್ಕಾರ ಈ ಫೆಬ್ರವರಿ ತನಕ ನಿಮ್ಗೆ ಕೊನೆಯ ದಿನಾಂಕನ ಕೊಟ್ಟಿದೆ. ಸೊ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಡೇಟ್ ನ. ನೀವು ಅನ್ನಭಾಗ್ಯ ಯೋಜನೆ ತಗೋತಾ ಇದ್ರೆ ನಿಮ್ಮ BPL card ಮತ್ತೆ ನಿಮ್ಮ ಆಧಾರ್ ಕಾರ್ಡು ಎರಡನ್ನೂ ಲಿಂಕ್ ಮಾಡಿಸ್ಬೇಕು, ಬಯೋಮೆಟ್ರಿಕ್ ಆಗಿ ಲಿಂಕ್ ನ ಮಾಡಿಸ್ಬೇಕು. ಲಿಂಕ್ ನ ಎಲ್ಲಿ ಮಾಡಿಸ್ತೀರಾ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗ್ ಹೋಗಿ ಅಲ್ಲಿ ಬಯೋಮೆಟ್ರಿಕ್ ನ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಬೆಂಗಳೂರು ಕರ್ನಾಟಕವನ್ಗೆ ಹೋಗ್ಬೇಡಿ, ನಿಮ್ಮ ಡಿಪೋಗೆ ಹೋದ್ರೆ ಅಲ್ಲಿ ಬಯೋಮೆಟ್ರಿಕ್ ನ ಮಾಡ್ತಾರೆ. ಸೊ ನೀವು ಇದನ್ ಮಾಡ್ಸಿಲ್ಲ ಅಂತ ಹೇಳಿದ್ರು ನಿಮಗೆ ಅನ್ನಭಾಗ್ಯದ ಯೋಜನೆಗೆ ಹೊಡೆತ ಬೀಳುತ್ತೆ. ಸೊ 3 ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿರುವಂತದ್ದು. ಒಂದು, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿ, ಹಾಗೆ ಬ್ಯಾಂಕ್ ಅಡ್ರೆಸ್ಸು ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಒಂದೇ ಇರಬೇಕು. ಆಧಾರ್ ಕಾರ್ಡು ಮತ್ತೆ ನಿಮ್ಮ ರೇಷನ್ ಕಾರ್ಡ್ನ ಲಿಂಕ್ ಮಾಡೋದಕ್ಕೆ ಈ ತಿಂಗಳು ಕೊನೆಯ ದಿನಾಂಕ ಆಗಿದೆ. ಆಧಾರ್ ಕಾರ್ಡ್ 10 ವರ್ಷದಿಂದ ಯಾರು ಮಾಡಿಸಿದ್ದೀರೋ ಅವರಿಗೆ ನೀವು ಕರೆಕ್ಷನ್ ಮಾಡೋದಕ್ಕೆ ಮುಂದಿನ ತಿಂಗಳು 14ನೇ ತಾರೀಕು ಅಂದ್ರೆ ಮಾರ್ಚ್ 14ನೇ ತಾರೀಕು ತನಕ ಕಡೆಯ ದಿನಾಂಕ ಇರುವಂತದ್ದು. ಸೊ ಇದಿಷ್ಟು ಗಂಭೀರವಾಗಿರುವಂತ ವಿಚಾರ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿಯಾಗಿರೋಂಥ ಸೌಲಭ್ಯಗಳು ಸರ್ಕಾರದಿಂದ ಇನ್ನು ಮುಂದೆ ಸಿಗೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಎಚ್ಚರದಿಂದ ಈ ವಿಡಿಯೋನ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಲುಪ್ಲಿ. ಯಾಕಂದ್ರೆ ಬಹಳ ಇನ್ಫಾರ್ಮೇಟಿವ್ ಆಗಿರುವಂತ ವಿಡಿಯೋನ ನಾನು ಪ್ರತಿ ಸತಿನೂ ಹೇಳ್ತಾ ಬರ್ತಾ ಇರ್ತೀನಲ್ಲ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ gruhalakshmi ಹಣ ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಫಾಲ್ಟ್ ಇರೋದ್ರಿಂದ ಅವ್ರಿಗೆ ಹಣ ಬರ್ದೇ ಇರ್ಬೋದು. ಸೊ ಇದಿಷ್ಟು ವಿಚಾರ ಇವತ್ತಿಗಾಗಿತ್ತು. ಸೊ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.